ಕೇಳಿದ್ರ ಸಿದ್ದಪ್ಪನ.
ಯಾಕ್ರಿಪ್ಪ?
ನೋಡು, ಸರಜೋಡಿ ಹಾಡುವಂತ ಕಲಾವಿದರ ವಿಷಯ ತಂದ ಎಲ್ಲಿಗೆ ಇಟ್ಟಾರ?
ಏನೇನ್ ಮಾಡ್ಯಾರು?
ಏನು ಮಾತಾಡ್ಲಕತ್ತಾರಪ್ಪ ಅಂತ ಕೇಳಿದ್ರೆ, ನೀವೆಲ್ಲಾರು ಕೇಳ್ರಿ, ಒಂದ್ ಮಾತು ಹೇಳಿದ್ರ ಅವರು.
ಏನಂತ?
ನಮ್ಮ ದೇವಿಯದಿಂದ ಜಗತ್ತು ನಡೆದದ. ನಮ್ಮ ದೇವಿ ಇದ್ರೆ ಜಗತ್ತೈತಿ, ದೇವಿ ಇಲ್ಲಂದ್ರೆ ಜಗತ್ತಿಲ್ಲ. ಈ ಭೂಮಿ ಮೇಲೆ ಇರ್ತಕ್ಕಂತ ವಾಹನಗಳನ್ನ, ಈ ಭೂಮಿ ಮೇಲೆ ಇರ್ತಕ್ಕಂತ ಗಿಡ ಮರ ಬಳ್ಳಿ, ಪಶು ಪಕ್ಷಿ ಪ್ರಾಣಿ, ಅಡಿಗೆ ಮಾಡಾಕ ಸಾಮಾನ, ಓಡ್ಸಾಕ ಗಾಡಿ, ಇವನ್ನೆಲ್ಲ ತಯಾರು ಮಾಡಿದಕ್ಕೆ ಅವ್ರ ಅವ್ವಾನ ಇತ್ತ.
ವಾಹನಗಳನ್ನ, ಅಡಿಗೆ ಹೌದೌದು. ಅವ್ರ ಅವ್ವ ತಯಾರು ಮಾಡ್ತಾರತ್ತ. ಮತ್ತ ಅವ್ರ ಅವ್ವ ತಯಾರು ಮಾಡ್ದಾರ, ಮತ್ತ ಸೋರಮ್ಗೆ ಹೋಗಿ ರೊಕ್ಕ ಕೊಡ್ಬೇಕಾಗಿತ್ತು. ಇವ್ರ ಅವ್ವ ನನ್ನ ಬಿಡ್ತಿದ್ದಿಲ್ಲ ಇಲ್ಲಿ.
ಅವ್ರ ಅವ್ವ ಅವಾಗ ಮಾಡ್ಯಾಳ, ಈಗ ಇವ್ರು ಮಾಡ್ತಾರ ಕೇಳ್ತನ್ನ.
ನೀವು ಕೊಡ್ತೀರ ನನಗೆ?
ಹೌದಲ್ಲ? ಏನಪ್ಪಾ ಅಂತ ಕೇಳಿದ್ರ, ಇವರ ಗಾಡಿಗಳನ್ನ ತಯಾರು ಮಾಡಿದಕ್ಕೆ ನಮ್ಮವ್ವ.
ಏಕ್ರಿಪ್ಪ?
ಇವತ್ತು ಹೊಟ್ಟೆ ಎಲ್ಲ ತಯಾರು ಮಾಡಿದಕ್ಕೆ ನಮ್ಮ ಅವ್ವನ ಅಂತ ಹೇಳ್ತಾರ ಅವ್ರು.
ಹೇಳ್ಯಾರ, ಹೇಳ್ಯಾರ.
ಹೌದಲ್ಲ? ಗಾಡಿಗಳು ತಯಾರು ಮಾಡಿರ್ತಾವ್ರವ್ವ.
ಗಾಡಿ.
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 ಬಂಗಾರ ಇವತ್ತು ನೋಡ, ಯಾವ್ದ ತಗಡು ತಯಾರು ಮಾಡಿದಕ್ಕೆ ಅವ್ರ ಅವತ್ತ. ಸಾಮಾನುಗಳು ಬೇಕಾದ್ರೆ ಈಗ ಅಡಿಗೆ ಮಾಡಕ್ ಸಾಮಾನು ಬೇಕಾಗ್ತಾವನಲ್ಲ, ಅವ್ರ ಅವನೇ ತಯಾರು ಮಾಡಿರತ್ತ.
ಅಡಿಗೆ ಮಾಡುವ.
ನಿಮ್ಗೊಂದ್ ಮಾತು ಹೇಳ್ತಾನೆ ಕೇಳ್ರಿನಾ. ಬಲಾಸುರ ಅಂತಕ್ಕಂತ ನಮ್ಮ ಅಪ್ಪಿತ ಈ ಭೂಮಿ ಮ್ಯಾಲ ಒಂದ್ ದಿವಸ ಅಲ್ಲ, ಎರಡು ದಿವಸ ಅಲ್ಲ, 12 ವರ್ಷ ತಪಸ್ಸು ಮಾಡಿದ.
ಏನ್ ಮಾಡ್ಯಾನು? 12 ವರ್ಷ ತಪಸ್ಸು ಮಾಡ್ಯಾನ.
12 ವರ್ಷ ತಪಸ್ಸು ಮಾಡಿದ. ಅವನ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವರು ಬಂದ ಕೇಳ್ತಾನ.
ಏನಂತ?
ಯಪ್ಪ, ಯಾಕೆಟ್ಟು ಘೋರವಾಗಿ ತಪಸ್ಸು ಮಾಡ್ಲತ್ತಿ? ಏನ್ ಬೇಕಾಗಿತ್ತಿ ನಿನಗಂದ.
ಹೌದಾ?
ಅವಾಗ ಬಲಾಸುರ ತಾನು.
ಏನಂತ?
ಸೂರ್ಯ ಚಂದ್ರ ಇರುವ ತನಕ ಈ ಭೂಮಿ ಮ್ಯಾಲ ಅಜರಾಮರವಾಗಿ ಉಳಿಯುವಂತದ್ದು ನೀ ಮೂರು ವರ ನನಗ್ ಕೊಡ್ಬೇಕು ಅಂತ ಹೇಳಿದ.
ಏನು ಉಳಿಬೇಕ? ಹೌದಾ?
ಏನ್ ವರ ಬೇಕು ಕೇಳು, ಕೊಡ್ತೇನೆ ಅಂದ ಬ್ರಹ್ಮದೇವ. ಅವಾಗ ಬಲಾಸುರ ವರ ಕೇಳ್ತಾನೆ. ಎಂತ ವರ ಕೇಳ್ತಾನಪ್ಪ ಅಂತಂದ್ರ, ನನ್ನ ಜೀವನ ಮುಗಿದ ಬಳಕ, ನನ್ನ ಆತ್ಮನಂತಕ್ಕಂಥ ಪರಮಾತ್ಮನ ಬಲ್ಯಕ್ಕ ಹೋದ ಬಳಕ, ಈ ನನ್ನ ಶರೀರದೊಳಗಿರ್ತಕ್ಕಂತ ಏನಪ್ಪಾ ಅಂತ ಕೇಳಿದ ಎಲುಬುಗಳು ಚೂರು ಚೂರಾಗಿ ಭೂಮಿ ಮ್ಯಾಲ ಬೀಳ್ಬೇಕು.
ಎಂತದ್ ಕೇಳನು? ಹೋದ ಬಳಿಕ, ಬೀಳ್ಬೇಕ.
ಚೂರು ಚೂರಾಗಿ ಭೂಮಿ ಮ್ಯಾಲ ಬೀಳ್ಬೇಕು. ಆ ಬಿದ್ದಿರತಕ್ಕಂತ ನನ್ನ ಎಲುಬುಗಳಿಂದ ಏನಪ್ಪಾ ಅಂತ ಕೇಳಿದ ಭೂಮಿ ಮ್ಯಾಲ ಹಡ್ಡಿದ್ರ ಅದೇ ಭೂಮಿಯ ಒಳಗೆ ಏನಪ್ಪಾ ಅಂತ ಕೇಳಿದ್ರ ತಗಡ, ಸೀಸ, ತವರ, ತಾಮ್ರ, ಹಿತ್ತಾಳೆ ಅನ್ನತಕ್ಕಂಥದ್ದು ಉತ್ಪನ್ನ ಆಗಿ ಬರಬೇಕು, ಬಂಗಾರ ಆಗಬೇಕು, ಬೆಳ್ಳಿ ಆಗಬೇಕಂತ ಬೇಡ್ಕೊಂಡಿದ್ದ.
ಏನಾಗ್ಬೇಕ? ತಾಮ್ರ, ಹೌದಾ?
ಎರಡನೇ ವರ ಏನ್ ಬೇಡ್ಕೊಂಡಿದ್ದಪ್ಪ ಅಂತಂದ್ರ, ನನ್ನ ಎರಡೂ ಕಣ್ಣುಗಳು ಹೋಗಿ ಸಮುದ್ರದೊಳಗೆ ಬೀಳ್ಬೇಕು.
ಮತ್ತೆ ಬೇಡಲು? ಬೀಳ್ಬೇಕು.
ಅದೇ ಸಮುದ್ರದೊಳಗೆ ಏನಪ್ಪಾ ನನ್ನ ಎರಡೂ ಕಣ್ಣು ಮುತ್ತು ರತ್ನಗಾಗಿ ಸೂರ್ಯ ಚಂದ್ರ ಹೊಳಿ ಇರೋ ತನಕ ಆ ಮುತ್ತು ರತ್ನಾಗಿ ಸಮುದ್ರದೊಳಗೆ ಇರಬೇಕು ಅಂತ ಎರಡನೇ ವರ ಪಡ್ಕೊಂಡಿದ್ದ.
ಹೌದೌದು.
ಇನ್ನು ಮೂರನೇ ವರ ಏನ್ ಪಡ್ಕೊಂಡಿದ್ದ?
ಏನ್ ಪಡ್ಕೊಂಡಿದ್ರಪ್ಪ?
ಭಗವಂತ, ನಿನಗ ಪ್ರತಿನಿತ್ಯ ಕಲಿಯುಗದ ಮಾನವರಾಗಿರ್ತಕ್ಕಂಥವ್ರು ನೈವೇದ್ಯ ಕೊಡ್ತಾರೋ. ನೈವೇದ್ಯ ಕೊಡ್ಬೇಕಾರ ಅಂತ ಎಂತ ಪಾತ್ರೆ ಒಳಗ ತಂದ ನೈವೇದ್ಯ ಕೊಡ್ತಾರ.
ಮತ್ತೆ ಎಂತಾದ್ರ ಕೊಡ್ಬೇಕ?
ಹೌದಲ್ಲ? ಯಾಕದ ಕೇಳಿದ್ರೆ ಒಂದು ಯಾವ್ದು ಎಲಿ ತಗೊಂಡು ಬಂದು ದೇವರಿಗೆ ನೈವೇದ್ಯ ಕೊಡ್ಬೇಕಾರ ಆ ಎಲಿ ಕೊಟ್ನೆ, ಈ ಎಲೆ ಕೊಟ್ನೆ ಅಂತ ಹೇಳಿ ನೈವೇದ್ಯ ಕೊಡ್ತಾರೋ.
ಕೊಡ್ತಾರೋ.
ಅಂತ ಎಲಿ ಒಳಗೆ ಕೊಟ್ಟ ಹೊಟ್ಟೆ ನಿನಗ ನೈವೇದ್ಯ ಏರಬಾರ್ದು.
ಮತ್ತೆ ಎಂತಾದ್ರಾಗ ಇರ್ಬೇಕ?
ಭಗವಂತ, ಏನಪ್ಪಾ ಅಂತ ಕೇಳಿದ್ರೆ ನಿನ್ನ ಪೂಜಾ ಸಾಮಗ್ರಿಗಳು ಎಲ್ಲ ಎಂತಾವ್ ಇರ್ಬೇಕಪ್ಪ ಅಂತ ಕೇಳಿದ್ರ, ಹಿತ್ತಾಳೆ ಇರಬೇಕು, ಬಂಗಾರದಿಂದ ಮಾಡಿದ್ದು ಇರಬೇಕು, ಬೆಳ್ಳಿದಿಂದ ಮಾಡಿದ್ದು ಇರಬೇಕು.
ಹೌದಾ?
ನಿನ್ನ ಮೂರ್ತಿ ಅನ್ನತಕ್ಕಂಥದ್ದು ಜಗತ್ತಿನ್ಯಾಗ ಉಳಿಬೇಕಾದ್ರ ನನ್ನ ಶರೀರದಿಂದ ತಯಾರು ಮಾಡಿರ್ತಕ್ಕಂಥದ್ದು ಮಾತ್ರ ಭೂಮಿ ಮೇಲೆ ಉಳಿಬೇಕ.
ಹೌದಾ?
ಯಾವತ್ತು ನಿನಗ ನೈವೇದ್ಯ ಕೊಡ್ಬೇಕಾದ್ರೆ ಎಂತದಪ್ಪ ಅಂತ ಕೇಳಿದ್ರ ಹಿತ್ತಾಳೆ ಪಾತ್ರೆ ಒಳಗ ನೈವೇದ್ಯ ಕೊಟ್ರ ಅಟ್ಟ ಭಗವಂತಗ ಅರ್ಪಣೆ ಆಗ್ಬೇಕು ಅಂತ ಹಿಂಗ ವರ ಪಡ್ಕೊಂಡು ಬಂದಿದ್ದ.
ಕೊಡ್ಬೇಕಾದ್ರ ಹೌದಾ?
ಹೌದಲ್ಲ? ಪುರಾಣದೊಳಗ ಬರೆದಿಟ್ಟಾರ.
ಏನಂತ?
ಏನಪ್ಪಾ ಅಂತ ಕೇಳಿದ್ರ ಆ ಎಲೆ ಒಳಗೆ ನೈವೇದ್ಯ ಕೊಟ್ನಿ, ಈ ಎಲೆಯಾಗ ನೈವೇದ್ಯ ಕೊಟ್ನಿ, ಅವ್ರಲ್ಲಿ ತಪ್ಪಲ್ದಾಗ ಕೊಟ್ನಿ.
ಹಾ, ಬಾಳಿ ಎಲೆ ಕೊಟ್ನ.
ಇಲ್ಲ, ಬಾಳೆ ಎಲೆ ನನ್ಗೆ ಯಾಕಂದ್ರೆ ಅಷ್ಟೊಂದು ಗೊತ್ತಿಲ್ಲ. ಆ ಬಾಳೆ ಎಲೆ ಏನೋ ಹಿಂದೆ ಇತಿಹಾಸ ಅದ.
ಹಾ ಹಾ ಹೌದಾ?
ಆದ್ರ ಅಂತ ಇಂತ ಎಲಿ ಒಳಗ ನೈವೇದ್ಯ ಭಗವಂತ ಕೊಡ್ಲಕ್ ಹೋಗ್ಬೇಡ್ರಿ.
ಹೌದೌದು.
ಹೌದಲ್ಲ? ಪುರಾಣದೊಳಗ ಬರೆದಿಟ್ಟಾರ, ಭಗವಂತಗ ನೈವೇದ್ಯ ಏರ್ಬೇಕಾದ್ರ ಒಂದು ಹಿತ್ತಾಳೆ, ಒಂದು ಬೆಳ್ಳಿ, ಒಂದು ಬಂಗಾರ, ಒಂದು ತಾಮ್ರದ ಮಾಡಿರ್ತಕ್ಕಂತ ಪಾತ್ರೆ ಒಳಗ ನೈವೇದ್ಯ ಇಟ್ಟು ಅಷ್ಟೇ ಭಗವಂತ ಅರ್ಪಣೆ ಆಕತ್ತ ಬರೆದಿಟ್ಟಾರ.
ಏರ್ಬೇಕಾದ್ರ ಹೌದು.
ಇದನ್ನ ವರ ಪಡ್ಕೊಂಡು ಬಂದವ ನಮ್ಮಪ್ಪ ಬಲಾಸುರ ಅಂತಕ್ಕಂತ ವ್ಯಕ್ತಿ.
ವ್ಯಕ್ತಿ.
ಅವನಿಂದ ಈಗ ಸದ್ಯಕ್ಕ ಭೂಮಿ ಮೇಲೆ ಏನಪ್ಪಾ ಅಂತ ಕೇಳಿದ್ರೆ ಕಬ್ಬಿನ, ನಮ್ಮಪ್ಪನ ಶರೀರದೊಳಗಿರ್ತಕ್ಕಂಥ ಎಲುಬದಿಂದ ಕಬ್ಬಿನ ಸೀಸ ಹುಟ್ಟೈತಿ, ತವರು ಹುಟ್ಟೈತಿ, ಹಿತ್ತಾಳೆ ಹುಟ್ಟೈತಿ, ತಾಮ್ರ ಹುಟ್ಟೈತಿ, ಬೆಳ್ಳಿ ಹುಟ್ಟೈತಿ, ಬಂಗಾರ ಹುಟ್ಟೈತಿ.
ಹೌದಾ?
ನಮ್ಮಪ್ಪನ ಎರಡು ಕಣ್ಣಿನಿಂದ ಮುತ್ತು ರತ್ನಗಳು ಈಗ ಸದ್ಯಕ್ಕ ಸಮುದ್ರದಾಗ ಅಟ್ಟೆ ಸಿಗ್ತಾವ.
ಸಿಗ್ತಾವ ಸಿಗ್ತಾವ.
ಮತ್ತೆ ಸಿಕ್ಕಲ್ಲಿ ಸಿಗುದಿಲ್ಲ. ನಮ್ಮೂರ ಕೆನಾಲ್ ಹಾದೈತೆ, ಅಲ್ಲಿ ಹುಡುಕ್ಲ ನೋಡ್ನು.
ಅಲ್ಲೇ ಸಿಗ್ತಾವ.
ಸಿಗುದಿಲ್ಲ.
ಕಿನಾಲ್ದಾಗ ಸಿಗ್ತಾವಲ್ಲ ಮೇನ.
ಯಾಕಂದ್ರೆ ಎರಡು ಕಣ್ಣುಗಳು ಎಲ್ಲಿ ಹೋಗಿ ಬಿದ್ದಾವಪ್ಪ ಅಂತ ಸಮುದ್ರದೊಳಗೆ ಹೋಗಿ ಬಿದ್ದಾವ. ಅದಕ್ಕೆ ಇವತ್ತಿನ ದಿವಸ ಆ ಮುತ್ತು ರತ್ನ ಅನ್ನತಕ್ಕಂಥ ಎಲ್ಲಿ ಸಿಕ್ಕವಪ್ಪ ಅಂತ ಕೇಳಿದ್ರೆ ಸಮುದ್ರದೊಳಗೆ ಬಿದ್ದಾವ ಅಂತಕ್ಕಂಥ ಮಾತ ಕೊಡತಕ್ಕಂಥ ದೈವ ಕೇಳಿ ಬಾಳ ಹಾಡೋದು ಬೇಡ, ಬಾಳ ಮಾತಾಡೋದು ಬೇಡ, ದೈವ ಕೊಂಚಾಗೋದು ಬೇಡ.
ಹೇಳಿ. ಬೇಡ.
ಒಂದ್ ಎರಡು ನೋಡಿ ಸತ್ಯ ಸುಂದರವನ್ನು ಹಾಡಿ ಸರಜೋಡಿ ಹಾಡುವಂತ ಕಲಾವಿದರಿಗೆ ಚಾನ್ಸ್ ಕೊಡು ನಾವು.
ಚಾನ್ಸ್ ಕೊಡೋಣ್ರಿ.
ಮಾಡಬ್ಯಾಡ ಸೋಗಾನಂದ ಗೊತ್ತೈತೆ ನನಗ, ಮಾಡಬ್ಯಾಡ ಸೋಗಾನಂದ ಗೊತ್ತೈತೆ ನನಗ, ಕೂಡಿದ ಸಬದಾಗ ಕೆಚ್ಚ ಅಂದ್ರ ಬಿಡುದಿಲ್ಲ ನಿನಗ, ಆ ಕೂಡಿದ ಸಬದಾಗ ಕೆಚ್ಚ ಅಂದ್ರ ಬಿಡುದಿಲ್ಲ ನಿನಗ.
ಮಾಡಬ್ಯಾಡ ಸೋಗ
ಅಡಿಕೆ ಕೊಡಿಸಾರ ಸವ ಸುದ್ದಿ ಊರಾಗ, ಇವತ್ತು ಬಂದು ಸಿಕ್ಕೇರಿ ನನ್ನ ಕೈಯಾಗ.
ಹೌದೌದು.
ತೋದ ಹಾಡ ಎನ್ನ ಮ್ಯಾಗ, ಕೆನ್ನ ಕೆಚ್ಚ ಎದುರಾಗ. ಏ ಕೊಂಡ್ಯಾಗ ಕೊಟ್ಟ ಹಾಡ ನನಗ. ಏ ಸಾರು ಕೊಡ್ತೀರೋ ಎಲ್ಲ ಸಂಧಿ ಕೊಡ್ತೀರೋ, ಸಾರು ಕೊಡ್ತೀರೋ ಎಲ್ಲ ಸಂಧಿ ಕೊಡ್ತೀರೋ, ಸಾರ ಸಂಧಿ ಎರಡು ಬಿಟ್ಟು ಗಾಂಜಾ ಸತ್ತೀರೋ, ಸಾರ ಸಂಧಿ ಎರಡು ಬಿಟ್ಟು ಗಾಂಜಾ ಸತ್ತೀರೋ.
ಕುಡಿತೀರಿ, ಇಲ್ಲ ಬಿಸಿನೀರು ಕುಡಿತೀರಿ, ತಣ್ಣೀರು ಕುಡಿತೀರಿ, ಇಲ್ಲ ಬಿಸಿನೀರು ಕುಡಿತೀರಿ, ತಣ್ಣೀರು ಬಿಸಿನೀರು ಎರಡು ಬಿಟ್ಟು ಚಾ ಕುಡಿತೀರಿ, ತಣ್ಣೀರು ಬಿಸಿನೀರು ಎರಡು ಬಿಟ್ಟು ಚಾ ಕುಡಿತೀರಿ.
ನಿಮ್ಮ ಭೂದೇವಿ ಮುಳುಗಿದಳಪ್ಪ ನೀರಾಗ, ಹೆಣ್ಣು ಮಕ್ಕಳ ತರ್ಲಿಲ್ಲ ಆಕಿನ ಮ್ಯಾಗ. ಕೈಯ ಮುಗದಳ ನನಗ ಕಾಪಾಡಬೇಕು ಈಗ. ವಿಷ್ಣು ದೇವರ ಬಂದನಪ್ಪ ಆವಾಗ. ಏ ನೀನೇ ಅಲ್ಲೇನ ಹುಡುಗಿ, ನೀನೇ ಅಲ್ಲೇನ, ನೀನೇ ಅಲ್ಲೇನ ನನ್ನ ಕುತ್ತಿಗೆ ಕೋದಕ್ಕೆ. ರಾತ್ರಿ ರಾತ್ರಿ ಹೇಳ್ದ ಕೇಳ್ದ ಮದುವೆ ಆದಕ್ಕೆ, ರಾತ್ರಿ ರಾತ್ರಿ ಹೇಳ್ದ ಕೇಳ್ದ ಓಡಿ ಬಂದಕ್ಕೆ.
ನನ್ನ ಕುತ್ತಿಗೆ ಕೋದಕ್ಕೆ, ನೀನ ಅಲ್ಲೇನ ನನ್ನ ಕುತ್ತಿಗೆ ಕೋದಕ್ಕೆ, ರಾತ್ರಿ ಓಡಿ ಹೋದಕ್ಕೆ.
ವಿಷ್ಣು ದೇವರ ತುಳದನೆಪ್ಪ ಮನದಾಗ, ಭೂದೇವನ ಹೆಂಗ ತರ್ಬೇಕಂದ ಮ್ಯಾಗ. ರಟ್ಟನ ಆಗ ಕೊರ ಹಲ್ಲಿನ ಮ್ಯಾಗ. ರೂಪದಿಂದ ತಂದನೆಪ್ಪ ಮ್ಯಾಗ. ಏ ಮಾಡಬೇಡ ಸೋಗ ನಿಂದ ಗೊತ್ತೈತಿ ನನಗ, ಮಾಡಬೇಡ ಸೋಗ ಹುಡುಗಿ ಗೊತ್ತೈತಿ ನನಗ. ಕೂಡಿದ ಸಭದಾಗ ಹೆಚ್ಚ ಅಂದ್ರ ಕೊಯ್ದು ಮಗ, ಕೂಡಿದ ಸಭದಾಗ ಹೆಚ್ಚ ಅಂದ್ರ ಕೊಯ್ದು ಮಗ.
ಮಾಡಬೇಡ ಸೋಗ ನಿಂದು ಗೊತ್ತೈತಿ ನನಗ, ಮಾಡಬೇಡ ಸೋಗ ನಿಂದು ಗೊತ್ತೈತಿ ನನಗ. ಕೂಡಿದ ಮಂದ್ಯಾಗ ಹೆಚ್ಚ ಅಂದ್ರ ಬಿಡುದಿಲ್ಲ ನಿನಗ, ಕೂಡಿದ ಮಂದ್ಯಾಗ ಹೆಚ್ಚ ಅಂದ್ರ ಬಿಡುದಿಲ್ಲ ನಿನಗ.
ನಿಮ್ಮ ದೇವಿಯದ ಹೇಳ್ತೇನ ನಿನಗ, ದ್ರೌಪದಿ ಮಾನ ಹೋಗ್ತಿತ್ತ ಜನದಾಗ. ಕೈಯ ಮುಗಿದಳ ನಿನಗ ಕಾಪಾಡಬೇಕು ಈಗ. ಕೃಷ್ಣ ದೇವರು ಬಂದು ಸೇರಿ ಕೊಟ್ಟು ನಿನಗ. ಏ ಶಾರೆ ಕೊಡ್ತೀರಿ ಇಲ್ಲ ಸಂಧಿ ಕೊಡ್ತೀರಿ, ಶಾರೆ ಕೊಡ್ತೀರಿ ಇಲ್ಲ ಸಂಧಿ ಕೊಡ್ತೀರಿ, ಶಾರೆ ಸಂಧಿ ಎರಡು ಬಿಟ್ಟು ಗಾಂಜಾ ಸುತ್ತೀರಿ, ಶಾರೆ ಸಂಧಿ ಎರಡು ಬಿಟ್ಟು ಗಾಂಜಾ ಸುತ್ತೀರಿ.
ಸರಿ ಕೊಡ್ತೀರಿ ಇಲ್ಲ ಚಿಂತೆ ಕೊಡ್ತೀರಿ, ಸರಿ ಕೊಡ್ತೀರಿ ಇಲ್ಲ ಚಿಂತೆ ಕೊಡ್ತೀರಿ, ಗಾಂಜಾ ಚೆತ್ತೀರಿ, ಸರಿ ಸಂಧಿ ಎರಡು ಬಿಟ್ಟು ಗಾಂಜಾ ಚೆತ್ತೀರಿ.
ರಾಮ ಲಕ್ಷ್ಮಣ ಎದುರು ಕಾಡಿನ್ಯಾಗ ಶೂರ್ಪನಖಿ ಬಂದಾಳ ಕೇಳ್ರಿ ಆಗ. ಏ ರಾಮನ ಮ್ಯಾಗ ಮನಸ ಮಾಡ್ಯಾಳ ಆಗ. ಏ ಲಕ್ಷ್ಮಣ ಕೊಯ್ದು ಬಿಟ್ಟ ಮೂಗ. ಏ ಮಾಡಬೇಡ ಸೋಗ ನಿಂದ ಗೊತ್ತೈತಿ ನನಗ, ಮಾಡಬೇಡ ಸೋಗ ನಿಂದ ಗೊತ್ತೈತಿ ನನಗ. ಕೂಡಿದ ಸೋದಾಗ ಹೆಚ್ಚ ಅಂದ್ರ ಕೊಯ್ದು ಮಗ, ಕೂಡಿದ ಸೋದಾಗ ಹೆಚ್ಚ ಅಂದ್ರ ಕೊಯ್ದು ಮಗ.
ಮಾಡಬೇಡ ಸೋಗ ನಿಂದು ಗೊತ್ತೈತಿ ನನಗ, ಮಾಡಬೇಡ ಸೋಗ ನಿಂದು ಗೊತ್ತೈತಿ ನನಗ.
ಕೋಣದ ಮಂದ್ಯಾಗ ಚಂದ್ರ ಕೊಯ್ಲೆ ನಮಗ, ಕೋಣದ ಮಂದ್ಯಾಗ ಚಂದ್ರ ಕೊಯ್ಲೆ ನಮಗ.
ಸುಲ್ತಾನಪುರ ಜಾಹಿರ ಸುತ್ತ ನಾಡಾಗ ರಾಮಲಿಂಗ ನಡೆದಾನ ಹೋಳಿ ದಂಡ್ಯಾಗ. ಅಪ್ಪ ಹುಡುಗರ ಸಂಗ ಬಸವ ಬರಿತಾಳ ಸಂಗ.
ಹುಡುಗರ ಸಂಗ ಬಚ್ಚ ಬರಿತಾಳ ಸಂಗ.
ಹಾಡ ಹಾಡಾಕ ಅನಸೋರಿ ಕೆಂಗ.
King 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 king.
ಏ ಸರ ಕೊಡ್ತೀರಿ ಎಲ್ಲ ಸಂಧಿ ಕೊಡ್ತೀರಿ, ಸರ ಕೊಡ್ತೀರಿ ಎಲ್ಲ ಸಂಧಿ ಕೊಡ್ತೀರಿ, ಸರ ಸಂಧಿ ಎರಡು ಬಿಟ್ಟು ಗಾಂಜಾ ಸುತ್ತೀರಿ, ಸರ ಸಂಧಿ ಎರಡು ಬಿಟ್ಟು ಗಾಂಜಾ ಸುತ್ತೀರಿ.
ಎಲ್ಲ ಸಿದ್ಧಿ ಕೊಡ್ತೀರಿ, ಸರಿ ಕೊಡ್ತೀರಿ, ಎಲ್ಲ ಸಿದ್ಧಿ ಕೊಡ್ತೀರಿ, ಸರಿ ಸಿದ್ಧಿ ಎರಡು ಬಿಟ್ಟು ಗಾಂಜಾ ಕೊಡ್ತೀರಿ, ಸರಿ ಸಿದ್ಧಿ ಎರಡು ಬಿಟ್ಟು ಗಾಂಜಾ ಚತ್ತೀರಿ.